ವೀಕ್ಷಕ ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ರೈತರೇ, ಇಂದಿನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡ್ಕೊಂಬರೋಣ. ಯಾವ ಮಾರ್ಕೆಟಲ್ಲಿ ಎಷ್ಟು ರೇಟ್ ಇದೆ ಅಂತ ನೋಡ್ಕೊಂಬರೋಣ. ಇನ್ನೂ ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ರೈತರೇ. ಇಂದಿನ ಮಾರುಕಟ್ಟೆಯ ಬೆಲೆ ನೋಡೋದಾದರೆ ಯಾವ ಮಾರ್ಕೆಟ್ನಲ್ಲಿ ಎಷ್ಟು ರೇಟ್ ಇದೆ ಅಂತ, ಮೊದಲನೇದಾಗಿ ಬಂದು ಬಿಜಾಪುರ ಮಾರುಕಟ್ಟೆಯಲ್ಲಿ ಈರುಳ್ಳಿ ರೇಟ್ ನೋಡ್ತಾ ಹೋದರೆ ಒಂದು ಕ್ವಿಂಟಲ್ಗೆ ಮಧ್ಯಮ ಸೈಜ್ದು ಹಾಗೆ ದೊಡ್ಡ ಸೈಜ್ದ ಈರುಳ್ಳಿಯ ಬೆಲೆ ಆಗಿರುತ್ತದೆ. ಇದು ಬಿಜಾಪುರದಲ್ಲಿ ಒಂದು ಕ್ವಿಂಟಲ್ಗೆ ಹನ್ನೆರಡು ನೂರು ರೂಪಾಯಿದಿಂದ ಹದಿನೆಂಟು ನೂರು ರೂಪಾಯಿವರೆಗೆ ರೇಟು ಇದೆ. ಹಾಗೆ ಪುಣೆಯಲ್ಲಿ ನೋಡೋದಾದರೆ ಒಂದು ಕ್ವಿಂಟಲ್ಗೆ ಏಳು ನೂರು ರೂಪಾಯಿದಿಂದ ಹದಿನಾಲ್ಕು ನೂರು ರೂಪಾಯಿವರೆಗೆ ರೇಟು ಇದೆ. ಹಾಗೆ ಚಿಕ್ಕಬಳ್ಳಾಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ಗೆ ಈರುಳ್ಳಿಯ ಬೆಲೆ ಬಂದು ಒಂದು ಸಾವಿರ ರೂಪಾಯಿದಿಂದ ಹದಿನೇಳು ನೂರು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಬದಾಮಿ ಮಾರುಕಟ್ಟೆಯಲ್ಲಿ ಈರುಳ್ಳಿ ರೇಟ್ ನೋಡ್ತಾ ಹೋದರೆ ಎಂಟುನೂರು ರೂಪಾಯಿದಿಂದ ಹತ್ತೊಂಬ ಹದಿನೇಳು ನೂರ ಐವತ್ತು ರೂಪಾಯಿವರೆಗೆ ರೇಟ್ ಇದೆ. ಎಂಟುನೂರದಿಂದ ಹದಿನೇಳು ನೂರ ಐವತ್ತು ರೂಪಾಯಿವರೆಗೆ ಬದಾಮಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ಗೆ ಇದೆ. ಹಾಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಈರುಳ್ಳಿಯ ಬೆಲೆ ನೋಡೋದಾದರೆ ಒಂದು ಸಾವಿರ ರೂಪಾಯಿದಿಂದ ಹದಿನೇಳು ನೂರ ಐವತ್ತು ರೂಪಾಯಿವರೆಗೆ ರೇಟನ್ನು ಹೊಂದಿದೆ ಬಾಗಲಕೋಟೆಯಲ್ಲಿ ಕೂಡ. ಹಾಗೆ ಹುಬ್ಳಿ ಮಾರುಕಟ್ಟೆಯಲ್ಲಿ ಈರುಳ್ಳಿ ರೇಟ್ ಬಂದು ಒಂದು ಕ್ವಿಂಟಲ್ಗೆ ಸಾವಿರ ರೂಪಾಯಿದಿಂದ ಹತ್ತೊಂಬತ್ತು ನೂರು ರೂಪಾಯಿವರೆಗೆ ರೇಟು, ಲಾಸ್ಟ್ ರೇಟು ಹತ್ತೊಂಬತ್ತು ನೂರು, ಅದು ಉತ್ತಮ ಕ್ವಾಲಿಟಿಯಲ್ಲಿ ಇದ್ದರೆ. ಹಾಗೆ ರಾಯಚೂರದಲ್ಲಿ ಈರುಳ್ಳಿ ರೇಟ್ ಬಂದು ಒಂದು ಕ್ವಿಂಟಲ್ಗೆ ಏಳು ನೂರು ರೂಪಾಯಿದಿಂದ ಏಳು ನೂರು ರೂಪಾಯಿಯು ಕನಿಷ್ಠ ಬೆಲೆ, ಗರಿಷ್ಠ ಬೆಲೆ ಬಂದು ಹದಿನೇಳು ನೂರು ರೂಪಾಯಿಯು ಗರಿಷ್ಠ ಬೆಲೆ ಆಗಿದೆ. ಹಾಗೆ ಕೊಲ್ಹಾಪುರದಲ್ಲಿ ಈರುಳ್ಳಿ ರೇಟ್ ಬಂದು ಐದುನೂರು ರೂಪಾಯಿದಿಂದ ಹದಿನೆಂಟುನೂರು ರೂಪಾಯಿವರೆಗೆ ರೇಟನ್ನು ಕೊಲ್ಹಾಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ಗೆ ಇದೆ. ಹಾಗೆ ಸಾಂಗ್ಲಿಯಲ್ಲಿ ಐದುನೂರು ರೂಪಾಯಿದಿಂದ ಹದಿನಾರು ನೂರ ಐವತ್ತು ರೂಪಾಯಿವರೆಗೆ ರೇಟನ್ನು ಹೊಂದಿದೆ ಸಾಂಗ್ಲಿ ಮಾರುಕಟ್ಟೆಯಲ್ಲಿ. ಹಾಗೆ ಬೆಂಗಳೂರಿನ ನೆಲಮಂಗಲದಲ್ಲಿ ಬಂದು ಹನ್ನೆರಡು ನೂರು ರೂಪಾಯಿದಿಂದ ಹದಿನೆಂಟುನೂರ ಐವತ್ತು ರೂಪಾಯಿವರೆಗೆ ಬೆಂಗಳೂರಿನ ನೆಲಮಂಗಲದಲ್ಲಿ ಒಂದು ಕ್ವಿಂಟಲ್ಗೆ ಇದೆ. ಇದು ಇಂದಿನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.